ಹಲೋ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಎಷ್ಟೋ ಜನ ಏನು ಮಾಡ್ತಾಯಿದ್ರಪ್ಪ ಅಂದರೆ, ಸರ್ ಸೆಕೆಂಡ್ ಲಿಸ್ಟ್ ಯಾವಾಗ ಬರುತ್ತೆ ಅಂತ ಕಮೆಂಟ್ ಮಾಡ್ತಾಯಿದ್ರು. ಮತ್ತು ಕಟ್ ಆಫ್ ಯಾವ ರೀತಿ ಇರ್ಬೋದು ಸರ್, ಎಷ್ಟಕ್ಕೆ ನಿಂದಿರ್ಬೋದು ಅನ್ನೋದ್ರ ಬಗ್ಗೆ ಡೌಟ್ ಇತ್ತು ಎಷ್ಟೋ ಜನರಿಗೆ. ಅದನ್ನ ಕ್ಲಾರಿಟಿ ಕೊಡೋ ಸಲುವಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ವಿಡಿಯೋ ಮಾಡಿರಿ ಕೂಡ ಸರ್ ಸೆಕೆಂಡ್ ಲಿಸ್ಟಿಗೆ ಸಂಬಂಧಪಟ್ಟಂತೆ ಅಂತ ಕೂಡ ನನಗೆ ಕಮೆಂಟ್ ಬಂದಿದ್ದು, ಅದಕ್ಕಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಸಮಾಜ ಕಲ್ಯಾಣ ಇಲಾಖೆ ಇತ್ತೀಚೆಗೆ ಒಂದು ಟ್ವೀಟನ್ನು ಮಾಡಿದೆ. ಏನಪ್ಪ ಅಂದರೆ, ಇತ್ತೀಚೆಗೆ ಏನಾಯ್ತಪ್ಪ ಅಂದರೆ ಫಸ್ಟ್ ರೌಂಡ್ನ ವೆರಿಫಿಕೇಷನ್ ಮುಗೀತು. ಆ ಫಸ್ಟ್ ರೌಂಡ್ನಲ್ಲಿ ಅದು ಯಾವುದು UPSC SC/ST free coaching UPSC ಬಗ್ಗೆ ಫಸ್ಟ್ ರೌಂಡ್ನಲ್ಲಿ ಎಷ್ಟು ಜನ ಹಾಜರಾಗಿದ್ದರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಪರಿಶಿಷ್ಟ ಜಾತಿಯಿಂದ SCಯಿಂದ 372 ಅಭ್ಯರ್ಥಿಗಳು ಏನು ಮಾಡಿದ್ದಾರೆ, ಹಾಜರಾಗಿದ್ದಾರೆ. ಅದರ ಜೊತೆಗೆ ST ಅಭ್ಯರ್ಥಿಗಳು 190 ಅಭ್ಯರ್ಥಿಗಳು ಹಾಜರಾಗಿದ್ದಾರೆ. ಹೌದಾ? ಹಾಗಾದರೆ SC ಅಭ್ಯರ್ಥಿಗಳು ಎಷ್ಟು ಉಳಿದ್ರಪ್ಪ ಅಂದರೆ ಟೋಟಲ್ 28 ಅಭ್ಯರ್ಥಿಗಳು ಉಳಿದ್ರು. ST ಅಭ್ಯರ್ಥಿಗಳು 10 ಅಭ್ಯರ್ಥಿಗಳು ಏನಾಗಿಲ್ಲ, ಹಾಜರಾಗಿಲ್ಲ. ಹಾಗಾದರೆ ಅವರು ಏನು ಮಾಡ್ತಾರಪ್ಪ ಅಂದರೆ ಸೆಕೆಂಡ್ ಲಿಸ್ಟನ್ನು ಬಿಡ್ತಾರೆ. ಸೆಕೆಂಡ್ ಲಿಸ್ಟನ್ನು ಬಿಟ್ಟು ಏನು ಮಾಡ್ತಾರೆ, ಕೌನ್ಸ್ಲಿಂಗ್ ದಿನಾಂಕವನ್ನು ಘೋಷಣೆ ಮಾಡ್ತಾರೆ. ಕೌನ್ಸ್ಲಿಂಗ್ಗೆ ನಿಮಗೆ ಎಲ್ಲಿ ಕರೀತಾರೆ, ಬೆಂಗಳೂರಿಗೆ ಕರೀತಾರೆ. ಅಲ್ಲೇನಿರುತ್ತೆ, ನಿಮ್ಮ ಡಾಕ್ಯುಮೆಂಟ್ಗಳ ವೆರಿಫಿಕೇಷನ್ ಆಗುತ್ತೆ. ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ ಅಲ್ಲೇ ನಿಮಗೆ ಏನು ಮಾಡ್ಬೋದು, ನೀವು ಅಲ್ಲಿ ಇನ್ಸ್ಟಿಟ್ಯೂಟನ್ನು ಚಾಯ್ಸ್ ಮಾಡೋಕ್ಕೆ ಅಲ್ಲೇ ನಿಮ್ಗೆ ಕೊಡ್ತಾರೆ. ನೀವು ಇನ್ಸ್ಟಿಟ್ಯೂಟನ್ನು ಚಾಯ್ಸ್ ಮಾಡ್ಬೋದು. ಟೋಟಲ್ ಎಷ್ಟು ಜನರಿಗೆ? ಟೋಟಲ್ 38 ಜನರಿಗೆ, SC 28 ಜನರು ಮತ್ತು ST 10 ಜನರಿಗೆ. ಇನ್ನೊಂದು ವಾರದಲ್ಲಿ ಎರಡನೇ ಸುತ್ತಿನ ದಿನಾಂಕವನ್ನು ಘೋಷಣೆ ಮಾಡಲಾಗುವುದು. ಅಂದರೆ ಇವಾಗ ಮಂಡೇಲಿಂದ ಹಿಡ್ಕೊಂಡು, ಅಂದರೆ ಸೋಮವಾರದಿಂದ ಶನಿವಾರದ ಒಳಗಾಗಿ, ಈಗೇನು ಸೋಮವಾರ ಬರ್ತಾ ಇದೆಯಲ್ಲ ಅದರಿಂದ ಶನಿವಾರದ ಒಳಗಾಗಿ ಇವ್ರು ಏನು ಮಾಡ್ತಾರಂತೆ, ಎರಡನೇ ಸುತ್ತಿನ ಕೌನ್ಸ್ಲಿಂಗ್ ದಿನಾಂಕವನ್ನು ಘೋಷಣೆ ಮಾಡ್ತಾರಂತೆ. ಅದರ ಜೊತೆಗೆ ಏನು ಮಾಡ್ತಾರೆ, ಅಭ್ಯರ್ಥಿಗಳಿಗೆ ಸೆಕೆಂಡ್ ಲಿಸ್ಟನ್ನು ಬಿಡುಗಡೆಗೊಳಿಸ್ತಾರೆ. ಹೌದಾ ಸರ್? ಯಾವ ರೀತಿ ಕಟ್ ಆಫ್ ಇರುತ್ತೆ ಅಂತ ನೋಡ್ತಾ ಬರೋದಾದರೆ, ಇದು ಫಸ್ಟ್ ರೌಂಡ್ ಕಟ್ ಆಫ್ ಆಗಿರುತ್ತೆ. ಇದು ಯಾವ ರೌಂಡು? ಫಸ್ಟ್ ರೌಂಡ್ ಅಂದರೆ ಮೊದಲೇ ಸುತ್ತಿನ ಕಟ್ ಆಫ್ ಆಗಿರುತ್ತೆ. ಯಾವ ರೀತಿ ಇತ್ತಪ್ಪ ಅಂದರೆ SC GMನಲ್ಲಿ 61ಕ್ಕೆ ನಿಂತಿತ್ತು. ಫಸ್ಟ್ ಇದು ಕಟ್ ಆಫ್ ನೋಡ್ಕೊಳ್ಳೋಣ. ಆಮೇಲೆ ಏನು ಮಾಡೋಣಪ್ಪ ಅಂದರೆ ನಾವು ಸೆಕೆಂಡ್ ರೌಂಡ್ನ ಕಟ್ ಆಫ್ನ ಯಾವ ರೀತಿ ಇರ್ಬೋದು ಅನ್ನೋದನ್ನು ನೋಡೋಣ. SC hostel 59ಕ್ಕೆ ನಿಂತಿತ್ತು. SC ಅಂದರೆ ವಸತಿ ಶಾಲೆಗಳದ್ದು 54ಕ್ಕೆ ನಿಂತಿತ್ತು. SC women 52, SC ಸಫಾಯಿ ಕರ್ಮಚಾರಿ ಅಂತ ಬರುತ್ತೆ ಅದು 50ಕ್ಕೆ, SC PH ಎಷ್ಟಪ್ಪ ಅಂದರೆ 46ಕ್ಕೆ ನಿಂತಿತ್ತು. ಅದೇ ರೀತಿಯಾಗಿ ST GM 62, SC hostel 60, SC ವಸತಿ ಶಾಲಾ ಅಭ್ಯರ್ಥಿಗಳಿಗೆ 54, ST ವುಮೆನ್ ಅಭ್ಯರ್ಥಿಗಳಿಗೆ 54, ST ಸಫಾಯಿ ಕರ್ಮಚಾರಿ 30, ST PH ಕ್ಯಾಂಡಿಡೇಟ್ಗೆ 50ಕ್ಕೆ ಇದು ಏನಿತ್ತು, ಫಸ್ಟ್ ರೌಂಡ್ ಕಟ್ ಆಫ್ ಇತ್ತು. ಹಾಗಾದರೆ ಸೆಕೆಂಡ್ ರೌಂಡ್ ಕಟ್ ಆಫ್ ಯಾವ ರೀತಿ ಇರ್ಬೋದು ಸರ್ ಅಂತೇಳಿ ನೀವು ಹೇಳ್ಬೋದು. ನೋಡಿ, ಸೆಕೆಂಡ್ ರೌಂಡ್ ಕಟ್ ಆಫು ಭಾಳ ಏನು ಡಿಫ್ರೆನ್ಸ್ ಆಗಲ್ಲ. ಈ ಫಸ್ಟ್ ರೌಂಡ್ ಕಟ್ ಆಫ್ ಇದೆಯಲ್ಲ, ಇದೇ ಕಟ್ ಆಫ್ ಇರುತ್ತೆ, ಆಲ್ಮೋಸ್ಟ್ ಇದೇ ಕಟ್ ಆಫ್ ಇರುತ್ತೆ. PH ಸಫಾಯಿ ಕರ್ಮಚಾರಿ ಇವು ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಇಲ್ಲೂ ಕೂಡ ಸ್ವಲ್ಪ ಡೌನ್ ಆಗ್ಬೋದು. ಆದರೆ ಉಳಿದಂತೆ ಇವೆಲ್ಲ ಏನದಾವಲ್ಲ ಆಲ್ಮೋಸ್ಟ್ ಎಲ್ಲ ಸೇಮ್ ಇರ್ತಾವೆ. ಹೆಂಗೆ ಹೇಳ್ತೀರಿ ಸರ್ ನೀವು ಅಂತ ಕೇಳ್ಬೋದು. ಯಾಕಪ್ಪ ಅಂದ್ರೆ ನೋಡಿ, ಇರುವ SC ಪೋಸ್ಟಿಗೆ ಎಷ್ಟು ಅದಾವು? 28 ಪೋಸ್ಟ್ ಅದಾವು. ಆ 28 ಪೋಸ್ಟ್ನಲ್ಲಿ ಯಾವ ಕೋಟಾದಲ್ಲಿ ಎಷ್ಟು ಅಭ್ಯರ್ಥಿಗಳು ಹಾಜರಾಗಿಲ್ಲ ಅನ್ನೋದು ಮಾಹಿತಿ ಇಲ್ಲ. ಅದಕ್ಕಾಗಿ ನೀವು ಅಜ್ಮಾಸಾಗಿ ಎಲ್ಲದರಲ್ಲೂ ಕೂಡ ಒಂದು ಇಬ್ಬಿಬ್ಬರ ಅಭ್ಯರ್ಥಿಗಳನ್ನ ಹಿಡಿದ್ರೂ ಕೂಡ ಇಲ್ಲೇನಾಗುತ್ತೆ, 12 ಅಭ್ಯರ್ಥಿಗಳಾಗ್ತಾರೆ. ಹೌದಾ? ಬೈ ಚಾನ್ಸ್ ಮೂರು ಮೂರು ಹಿಡಿದ್ವಿ ಅಂದರೂ ಕೂಡ ಭಾಳಷ್ಟು ವೇರಿಯೇಷನ್ ಆಗಲ್ಲ. ಈಗ 61 ತೊಗೊಂಡವ್ರು ಎಷ್ಟು ಇರ್ತಾರೆ? ಸಿಕ್ಕಾಪಟ್ಟೆ ಜನ 61 ತೊಗೊಂಡಾರೆ. ಹೌದಾ? ಈಗ 61ಗೆ ಕಟಪ್ ನಿಂತಿದೆ. ಹಾಗಾದರೆ ಸರ್ ನಂದು 61 ಆಗಿತ್ತು, ನಂದು ಯಾಕೆ ಸೆಲೆಕ್ಟ್ ಆಗಿಲ್ಲ ಅಂತ ನೀವು ಕೇಳ್ಬೋದು. ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರಪ್ಪ ಅಂದರೆ, ನಿಮ್ಮದು 61 ಇತ್ತು, ಇನ್ನೊಬ್ಬರದ್ದು 61 ಇತ್ತು ಅಂದರೆ ಸೇಮ್ ಮಾರ್ಕ್ಸ್ ಇದ್ದಾಗ ಡೇಟ್ ಆಫ್ ಬರ್ತ್ ಅಂದರೆ ಇಯರ್ ವೈಸ್, ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಯಾವ ರೀತಿ ಇರುತ್ತೆ, ಒಬ್ಬರು 1999ರಲ್ಲಿ ಹುಟ್ಟಿದವ್ರದ್ದು 61 ಆಗಿರುತ್ತೆ, 1998ರಲ್ಲಿ ಹುಟ್ಟಿದವ್ರದ್ದು 61 ಆಗಿದೆ ಅಂತ ತಿಳ್ಕೊಳ್ಳಿ. ಆವಾಗ ನಿಮಗೇನು ಮಾಡ್ತಾರೆ ಅವರು, 1998 ಇದ್ದವನ್ನೆಲ್ಲ ಅವ್ರಿಗೆ ಏನು ಮಾಡ್ತಾರೆ, ಸೆಲೆಕ್ಟ್ ಮಾಡ್ತಾರೆ. 1999 ಇದ್ದವ್ರಿಗೆ ಬಿಟ್ಬಿಡ್ತಾರೆ. ಕೇವಲ ಒಂದು ದಿನ ದೊಡ್ಡವರಾದರೂ ಕೂಡ ಅವರನ್ನು, ಮೀನ್ಸ್ ನಿಮ್ಗಿಂತ ಒಂದು ದಿನ ಏಜ್ನಲ್ಲಿ ದೊಡ್ಡವರಾದರೂ ಕೂಡ ಅವರನ್ನು ಏನು ಮಾಡ್ತಾರೆ, ಸೆಲೆಕ್ಷನ್ ಲಿಸ್ಟಿಗೆ ಮಾಡ್ತಾರೆ. ನೀವು ಅವ್ರಿಗಿಂತ ಒಂದು ದಿನ ಚಿಕ್ಕವರಾದರೂ ಕೂಡ ನಿಮಗೆ ಆ ಸೆಲೆಕ್ಷನ್ ಲಿಸ್ಟಿಂದ ಕೈ ಬಿಡ್ತಾರೆ. ಅಂದರೆ ಪೋಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಅದು, ಓಕೆನಾ? ಆ ರೀತಿ ಏನಿರುತ್ತೆ ಸೆಲೆಕ್ಷನ್ ಮಾಡ್ತಾರೆ. ಆಲ್ಮೋಸ್ಟ್ ಕಟ್ ಆಫ್ ಅಂದರೂ ಈ ಲೆವೆಲ್ನಲ್ಲೇ ಇರುತ್ತೆ. ಎಷ್ಟಿದು ಕೂಡ ಸೇಮು, ಯಾವುದೇ ರೀತಿ ಇದು ಮಾಡ್ಕೋಬೇಡಿ. ಮತ್ತು ಇನ್ನೊಂದು ಹೇಳಲು ಬಯಸ್ತೀನಿ ಸರ್, ನಾನು ಕಟ್ ಆಫ್ ನಂದು ಬರ್ತಿರ್ಬೋದು ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಸರ್ ಅಂತೇಳಿ ಅಂದ್ಕೊಂಡ್ರೆ ಓಕೆ, ಎಕ್ಸ್ಪೆಕ್ಟ್ ಮಾಡ್ಬೋದು. ಆದರೆ ನೀವು ಇದಕ್ಕಾಗಿ ಸ್ಟಿಕ್ ಆಗಿ ಕುಂದ್ರಬೇಡ್ರಿ. ಯಾಕಪ್ಪ ಅಂದರೆ ಸ್ಟಡಿ ಮಾಡಿರಿ. ನೆಕ್ಸ್ಟ್ ಇವಾಗ ಏನಿದೆ, KAS free coaching ಇದೆ ಎಕ್ಸಾಮು. ಭಾಳ ಆದರೆ ಇನ್ನೊಂದು 2 ಮಂತ್ನಲ್ಲಿ ಎಕ್ಸಾಮ್ ಆಗುವಂಥ ಚಾನ್ಸಸ್ ಇದೆ. ಅದು ಇನ್ನೊಂದು 2 ಮಂತ್ನಲ್ಲಿ ಎಕ್ಸಾಮ್ ಆಗುವಂಥ ಚಾನ್ಸಸ್ ಇದೆ. ಅದಕ್ಕಾಗಿ ನೀವು KASಗಾಗಿ ಪ್ರಿಪೇರ್ ಆಗಿ, KAS free ಕೋಚಿಂಗಾಗಿ. ಮತ್ತು ಸಿಲೆಬಸ್ ಕೂಡ ಸೇಮ್ ಇರುತ್ತೆ. KASದು UPSC ಯಾವ ರೀತಿ ಇತ್ತಲ್ಲ ಫ್ರೀ ಕೋಚಿಂಗ್ದು, ಅದೇ ರೀತಿ KAS syllabus ಇರುತ್ತೆ. ಅದಕ್ಕಾಗಿ ನೀವೇನು ಮಾಡಿ, KASದು ಪ್ರಿಪ್ರೇಷನ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.